ಇದಕ್ಕೆ
ಮಾಮಿ ನಾನು ಬರ್ಬೇಕು ಎಡ್ಡ ಕಡೆಗೆ ಹಗೂರ.
ಫ್ರೆಂಡ್ಸ್, ಇದು ಸೀರೆ
ಹಾಲಾಗ ಹಾಕಿ.
ಹಿಂಡದ್ರ ಮುದ್ದೆ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ರಿ, ಆಲ್ರೆಡಿ ಹನ್ನೆರಡು ಗಂಟೆ ಆಗಿತ್ತು. ಹನ್ನೆರಡು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬೆಳಗಿನ ರೂಟೀನ್ ಎಲ್ಲ ಮುಗಿಸ್ಕೊಂಡು, ಬೆಳಗ್ಗೆ ನಾಷ್ಟ ಆಗಿರ್ಬೋದು, ಇನ್ನೆಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಈಗ ಬಟ್ಟೆನ ತೊಳೆದು ಹಾಕೋತಾ ಇದ್ದೀವಿ ಫ್ರೆಂಡ್ಸ. ಬಟ್ಟೆ ಕೂಡ ತಂಗಿ ತೊಳೆದು ದುಡ್ಡು ಅದನ್ನು ತಂದು ಹೊರಗಡೆ ಹಾಕೋತಾ ಇದ್ವಿ. ಅಲ್ಲಿನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿರಿ. ಈ ವಿಡಿಯೋ ಯಾಕೆ ಸ್ಟಾರ್ಟ್ ಮಾಡ್ಕೊಂಡೆ ಅಂದ್ರೆ, ತುಂಬ ದಿನಗಳಿಂದ ಬಟ್ಟೆಗಳು ಸ್ಟಾಕ್ ಕೂತ್ಬಿಟ್ಟಿದ್ರು ಫ್ರೆಂಡ್ಸ. ಗಲೀಜು ಕೂಡ ಆಗಿದ್ದು, ಹಾಗೆ ಕ್ಲೀನ್ ಕೂಡ ಮಾಡ್ಕೋಬೇಕಿತ್ತು. ಹಾಗೆ ಇವತ್ತು ಸ್ವಲ್ಪ ವಾಟರ್ ಕ್ಲೀನಿಂಗ್ ಇತ್ತು, ಆ ವಿಡಿಯೋ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ವ್ಲಾಗು ಯಾವ ರೀತಿ ಹೋಗುತ್ತಾ ಅಂತ ನೋಡೋಣಂತ್ರಿ. ತುಂಬಾ ಶಾರ್ಟ್ಕಟ್ ವಿಡಿಯೋ ಇದೆ. ಅಷ್ಟೇ ಶಾರ್ಟ್ಕಟ್ ಇದ್ದರೂ ಕೂಡ ಒಂದು ಸ್ವಲ್ಪ ಯೂಸ್ಫುಲ್ ಆಗುವಂಥ ವಿಡಿಯೋ ಅನ್ನೋದ್ರಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಈಗೆಲ್ಲ ಬಟ್ಟೆಗಳನ್ನು ತೊಳ್ಕೊಂಡು ಹೊರಗಡೆ ತಂದು ಟೆರೆಸ್ ಮೇಲೆ ಹಾಕ್ಲಿಕ್ಕೆ ಜಾಗ ಏನು ಕಮ್ಮಿ ಇಲ್ಲರಿ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಜಾಗ ಅದ. ಎಷ್ಟು ಬಟ್ಟೆ ಇದ್ದರೂ ಕೂಡ ಒಂದೇ ದಿನದಲ್ಲಿ ತೊಳೆದ್ರು ಅಡ್ಜಸ್ಟ್ ಆಗುತ್ತೆ ನೋಡಿರಿ. ಬಟ್ಟೆದೆಲ್ಲ ಹೊರಗಡೆ ಹಾಕೊಂಡ ನಂತರ ಈಗ ಅಡುಗೆ ಕೆಲಸನ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ಇವತ್ತು ನಾನು ಮಾಡ್ತಾ ಇರೋದು ಮಸೂರು ಡಾಳು ಪಲ್ಯನ ಮಾಡ್ಕೋತಾ ಇದ್ದೀನಿ. ಇವು ಕೆಂಪು ಬೇಳೆ ಅಂತ ಏನು ಬರ್ತಾವಲ್ರಿ ಫ್ರೆಂಡ್ಸ್, ಆ ಕೆಂಪು ಬೇಳೆದು ಪೂರ್ಣ ಇರುವಂಥ ಕಾಳು ರೀ. ಇನ್ನೂ ಬೇಳೆಗಳು ಮಾಡಲಾರ್ದಂಥ ಕಾಳನ್ನ ತೊಗೊಂಡು ಈಗ ಅದನ್ನು ನಾನು ಕುಕ್ಕರ್ಗೆ ಹಚ್ಕೊಂಡು ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆಯಕ್ಕೆ ಹಾಕ್ಕೊಂಡಿದ್ದೀರಿ. ಆನಂತರ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಒಂದು ಮೂರು ವಿಜಿಲ್ನ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಒಗ್ಗರಣೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಇದಕ್ಕೆ ಸಾಸಿವೆನ ಯೂಸ್ ಮಾಡ್ತಾಯಿಲ್ಲ, ಬೇಕಿದ್ದರೆ ಇದಕ್ಕೆ ಮಸಾಲೆ ಸ್ಪೈಸಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಮಸಾಲೆ ಸ್ವಲ್ಪ ಕಮ್ಮಿ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದ್ರೆ ಮಸಾಲೆ ಜಾಸ್ತಿ ತಿನ್ನೋದ್ರಿಂದ ಆ್ಯಸಿಡಿಟಿ ಕೂಡ ಜಾಸ್ತಿ ಆಗುತ್ತೆ. ಅದರಲ್ಲಿ ಬೇಸಿಗೆ ಇರೋ ಕಾರಣ ಅತಿ ಆ್ಯಸಿಡಿಟಿ ಆಯ್ತಂದ್ರೆ ಹೀಟ್ ಆಗಿಬಿಡ್ತದೆ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ಮಸಾಲೆನೆಲ್ಲ ಸ್ಕಿಪ್ ಮಾಡಿ ನಾರ್ಮಲಾಗಿ ಬೆಳ್ಳುಳ್ಳಿ, ಈರುಳ್ಳಿ ಹಾಗೆ ಟೊಮಾಟೊ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನೆಲ್ಲ ಸೇರಿಸಿ ಖಾರಕ್ಕೆ ಅನುಗುಣವಾಗಿ ಕೆಂಪು ಖಾರ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲರ್ ಬೇಕಂತೇಳಿ ಒಂದು ಅರ್ಧ ಚಿಟಿಕೆ ಆಗುವಷ್ಟು ಅರಿಶಿನ ಹಾಕ್ಕೊಂಡು ಈಗ ಒಗ್ಗರಣೆನ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಇದನ್ನು ಒಂದು ಅರ್ಧ ಗ್ಲಾಸ್ ನೀರನ್ನ ಹಾಕಿ ನಾನು ಒಂದು ಏಳರಿಂದ ಎಂಟು ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಕುದಿಯೋಕೆ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಈ ಥರ ಕಾಣಿಸ್ತಾ ಇದೆ. ಎಲ್ಲ ಆಯಿಲ್ ಕೂಡ ಈರುಳ್ಳಿ ಮತ್ತು ಟೊಮಾಟೊ ಸ್ವಲ್ಪ ಬಯ ಜಾಸ್ತಿ ಕುದಿಬೇಕನ್ನೋ ಸಲುವಾಗಿ ಏಳರಿಂದ ಎಂಟು ನಿಮಿಷ ಇಟ್ಕೊಂಡಿದ್ದೀರಿ ಫ್ರೆಂಡ್ಸ. ಆನಂತರ ಇದಕ್ಕೆ ನಾನು ಕುದಿಸಿಟ್ಕೊಂಡಿರುವಂಥ ಮೊಸರು ಡಾಲ್ ಕೂಡ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಹೆಲ್ದಿಯಾಗಿರುವಂಥ ಪಲ್ಯ ರೆಸಿಪಿ ನೋಡಿರಿ ಫ್ರೆಂಡ್ಸ. ಇದನ್ನು ಲಾಸ್ಟಲ್ಲಿ ಕಾಳು ಹಾಕ್ಕೊಂಡು ಕೂಡ ಒಂದು ಸ್ವಲ್ಪ ಕುದಿಸ್ಕೊಂಡ ನಂತರ ಅದಕ್ಕೆ ಮೇಲ್ಗಡೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚಪಾತಿ ಜೊತೆ, ಅನ್ನದ ಜೊತೆ, ಹಾಗೆ ರೊಟ್ಟಿ ಜೊತೆ ಕೂಡ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಈಗ ನೋಡ್ರಿ, ಮಧ್ಯಾಹ್ನ ಊಟದೆಲ್ಲ ಮುಗಿಸ್ಕೊಂಡು ವಾರ್ಡ್ರೋಬ್ ಕ್ಲೀನಿಂಗ್ ಅಂತ ಏನು ಹೇಳಿದ್ನಲ್ರಿ ಫ್ರೆಂಡ್ಸ, ಇದು ಎರಡು ಗಂಟೆ ಬಟ್ಟೆ ಕೂಡ ತೊಳ್ಕೊಂಡು ಈಗ ಬಟ್ಟೆನ ತೊಗೊಂಡು ಬಂದಿದ್ದೀವಿ ರೀ ಫ್ರೆಂಡ್ಸ. ತುಂಬ ದಿನಗಳಾಯಿತು ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡ್ರೆ ಲೇಜಿ ಆಗಿಬಿಟ್ಟಿತ್ತು. ನಾನೇ ಹಿಂದಿನ ವಿಡಿಯೋದಾಗ ಹೇಳ್ದಂಗೆ ಯಾಕೋ ಗೊತ್ತಿಲ್ಲ, ತುಂಬ ಕೆಲಸ ಮಾಡಬೇಕು ಅಂಥೇಳಿ ಮೈಂಡಲ್ಲಿ ವಿಚಾರ ಬರುತ್ತೆ ರೀ, ಆದ್ರೆ ಮಾಡೋಕೆ ಹೋದರೆ ಮಾಡಂಗೆ ಅನ್ಸಂಗಿಲ್ಲ, ಈ ರೀತಿ ಆಗಿಬಿಟ್ಟಿತ್ತು. ವಾರ್ಡ್ರೋಬ್ ಕೂಡ ನೋಡಿದ್ರೆ ಎಲ್ಲರೇ ಹೊರಗಡೆ ಹೋಗುವಾಗ ಬಟ್ಟೆನ ಹಾಕ್ಕೊಂಡು ಅವು ತಂದು ಡೈರೆಕ್ಟ್ ಮತ್ತು ಅದೇ ರೀತಿ ಇಟ್ಕೊಂಡು ಬಿಟ್ಟಿದ್ದೆವು. ತುಂಬಾ ಮೆಸ್ಸಿ ಮೆಸ್ಸಿಯಾಗಿ ಕಾಣಕತ್ತಿತ್ತು. ಅದನ್ನು ಇವತ್ತು ಈ ಕೆಲಸನ ಮಾಡ್ಕೊಂಡ್ರೆ ಅಂತೇಳಿ ಮಾಡ್ಕೋತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಹದಿನೈದು ದಿನಕ್ಕಿಂತ ಜಾಸ್ತಿನೇ ಆಯ್ತು ಫ್ರೆಂಡ್ಸ. ಇವತ್ತು ಮಾಡಬೇಕು, ನಾಳೆ ಮಾಡಬೇಕು, ಇಲ್ಲ ಇವತ್ತು ಗ್ಯಾರಂಟಿ ಮಾಡಬೇಕು, ಆದಷ್ಟು ಜಲ್ದಿ ಕೆಲಸನ ಮುಗಿಸ್ಕೊಂಡು ಇವತ್ತು ಮಾಡಮಕ್ಕ ನಾಳೆ ಮಾಡಮಕ್ಕ ಅಂತೇಳಿ ನಮ್ಮ ತಂಗಿಯನ್ನು ನೋಡ್ರಿ. ಹಾಗೆ ನಾನು ಕೂಡ ಇಲ್ಲ ಇವತ್ತು ಗ್ಯಾರಂಟಿ ಮಾಡಮಂತ ಸ್ವಲ್ಪ ಜಲ್ದಿನೇ ಕೆಲಸ ಮಾಡ್ಕೊಳಮ, ಹಾಗೆ ಸ್ವಲ್ಪ ಮಧ್ಯಾಹ್ನ ಮನ್ಕೊಳ್ಳೋದು ಬಿಡಮು, ಅವೆಲ್ಲ ಬಟ್ಟೆನ ವಾರ್ಡ್ರೂಮ್ನ ಕ್ಲೀನ್ ಮಾಡ್ಕೊಳಮ, ಬಟ್ಟೆ ಕೂಡ ಜಾಸ್ತಿ ತೊಳೆದಿದೆ ಅಂತ ದಿನ ಡೈಲಿ ಅಕ್ಕ ತಂಗಿ ಮಾತಾಡೋದೇ ಅದೇ ರೀ ಫ್ರೆಂಡ್ಸ. ಆದರೆ ಮಧ್ಯಾಹ್ನ ಆದ ಕೂಡಲೇ ಬೇರೆ ಯಾವುದಾದ್ರೂ ಕೆಲಸ ಆಯಿತು ಅಂದ್ರೆ ಹೋಲ್ ಬಿಡವ ಇವತ್ತೊಂದಿನ ನಾಳೆ ಮಾಡೋಣ, ಹೋಲ್ ಬಿಡು ನಾಳೆ ಮಾಡಿದ್ದು ಸಂಡೇ ಮಾಡೋಣ ಮಂಡೇ ಮಾಡೋಣ ಅಂಥೇಳಿ ಕಮ್ಮಿ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳಾಯ್ತು ಫ್ರೆಂಡ್ಸ. ಇದೇ ರೀತಿ ಮುಂದಕ್ಕೆ ಹಾಕ್ಕೊತಾನೆ ಬರ್ತಾಯಿದ್ವಿ. ಅದ್ರ ಸಲುವಾಗಿ ಇವತ್ತು ಲಾಸ್ಟ್ ಡಿಸೈಡ್ ಮಾಡಿಬಿಟ್ಟು ಇವತ್ತು ಏನೇ ಕೆಲಸ ಇರಲಿ, ಏನೇ ಕಂಡೀಷನ್ ಒಟ್ಟು ಇದು ಇವತ್ತು ವಾರ್ಡ್ರೂಮ್ ಕ್ಲೀನ್ ಮಾಡ್ಕೊಳ್ಳೇಬೇಕು, ಎಲ್ಲ ಬಟ್ಟೆಗಳನ್ನು ತೊಳೆದು ಹಾಕ್ಕೊಳ್ಳೇಬೇಕು, ಪ್ರತಿದಿನ ಇದೇ ರೀತಿ ಆಗ್ಲಿಕತ್ತದ ಅಂಥೇಳಿ ಫ್ರೆಂಡ್ಸ ಇವತ್ತು ಮಾಡ್ಕೋತಾ ಇದ್ವಿ. ನೀವು ಕೂಡ ಇದೇ ರೀತಿ ಮಾಡ್ತೀರಾ ಅಥವಾ ಇವತ್ತು ಮಾಡೋ ಕೆಲಸ ನಾಳೆ ಮಾಡಬೇಕು, ನಾಳೆ ಮಾಡೋ ಕೆಲಸ ಇಲ್ಲ ಇನ್ನೊಂದು ದಿನ ಮಾಡಿದ್ರಾಯ್ತು ಅಂಥೇಳಿ ಈ ರೀತಿ ವಿಚಾರ ಮಾಡ್ತೀರಾ ಅಂತ ಕಮೆಂಟ್ ಹಾಕಿ. ಯಾಕಂದ್ರೆ ನಾನಂತೂ ಇತ್ತೀಚೆಗಂತೂ ತುಂಬಾ ಕಮ್ಮಿ ಅಂದ್ರೆ ಒಂದು ಎರಡು ತಿಂಗಳಾಗಿರ್ಬೋದು ಇಷ್ಟು ಲೇಜಿ ಆಗಿದ್ದೀನಿ ಮನುಷ್ಯ. ನನಗೆ ಅನ್ನಿಸ್ತಾ ಇದೆ ಯಾಕಪ್ಪ ಈ ರೀತಿ ಆಗ್ತಾ ಇದ್ದೀನಿ, ಏನಾಗಿದೆ ನನ್ಗೆ, ಇಷ್ಟ್ಯಾಕೆ ಸುಸ್ತಾಗ್ತಾ ಇದ್ದೀನಿ, ಕೆಲಸ ಅಂದ್ರೆ ಯಾಕೆ ಬೇಸರ ಬರ್ಲಾಕತ್ತದ, ಯಾಕೆ ಮಾಡಂಗೆ ಅನ್ಸವಲ್ದು ಅಂತೇಳಿ ಎಷ್ಟೋ ಸಾರಿ ನನ್ನ ನನಗೆ ನಾ ಕ್ವಶನ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ನಮ್ಮ ತಂಗಿ ಜೊತೆ ಕೂಡ ಡಿಸ್ಕಸ್ ಮಾಡ್ತಾ ಇರ್ತೀನಿ, ಯಾಕಪ್ಪ ಯಾಕೋ ಈ ರೀತಿ ಆಗ್ಲಾಕತ್ತದ ನನಗೆ ಅಂತೇಳಿ. ಅವಳು ಕೂಡ ಹೌದು ಬಿಡವ ಹೋಗಲಿ, ಮತ್ತು ನಾಳೆ ಮಾಡೋಣ, ನಾಡ್ದು ನಾಡಿದ್ದು ಮಾಡಮಂತೆ ಇದೇ ರೀತಿ ಮುಂದಕ್ಕೆ ಹಾಕ್ಕೊಂತ ಬಂತು. ಫೈನಲ್ ಆಗಿ ಇವತ್ತು ವಾರ್ಡ್ರೂಮ್ ಕ್ಲೀನಿಂಗ್ ಕೆಲಸನ ಮಾಡ್ಕೋತಾ ಇದ್ರಿ ಫ್ರೆಂಡ್ಸ. ಹಾಗೆ ಎಲ್ಲಿಗೆ ಹೊರಗಡೆ ಹೋಗಲಿ ಅಥವಾ ಯಾವುದಾದ್ರೂ ಫಂಕ್ಷನ್ಗೆ ಹೋಗಲಿ, ಹೋಗಿರುವಂಥ ಸೀರೆಗ ಉಟ್ಕೊಂಡು ಹೋಗಿರುವಂಥ ಸೀರೆಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ತುಂಬಾ ಹೊಲಸಾಗಿಬಿಟ್ಟಿದ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಇವತ್ತು ಬೆಳಗ್ಗೆ ಹಿಡ್ಕೊಂಡು ತಂಗಿ ಬಟ್ಟೆನ ತೊಳ್ಕೊಂಡು ನೋಡ್ರಿ ಫ್ರೆಂಡ್ಸ. ನಾನು ಬೆಳಗಿನ ರೂಟೀನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ಈಗ ಇಬ್ಬರು ಸೇರಿ ಬಟ್ಟೆನ ಫೋಲ್ಡ್ ಮಾಡ್ಕೋತಾ ಇದ್ರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಡೈಲಿ ವೇರ್ ಬಟ್ಟೆನೇ ಅಷ್ಟೇ, ಇವೇನು ಹೊರಗಡೆ ಬೇರೆ ಬಟ್ಟೆ ಅಲ್ರಿ, ಏನಿಲ್ಲ ಡೈಲಿ ವೇರ್ ಬಟ್ಟೆಗಳನ್ನೇ ಆವಾಗವಾಗ ಯೂಸ್ ಮಾಡುವಂಥ ಬಟ್ಟೆಗಳನ್ನೇ ಈ ರೀತಿ ಒಂದು ಎರಡು ಗಂಟೆ ಬಟ್ಟೆ ಎರಡು ಗಂಟೆ ಬಟ್ಟೆನ ಸ್ಟಾಕ್ ಇಟ್ಕೊಂಡಿದ್ದೇವೆ ರೀ.
ಹಾಯ್ ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ.
ಇದ್ರ ಬ್ಲೌಸ್ ಅದ್ರೊಳಗನ. ಹ್ಮ್ ಇದು ನಾ ಇದು ಇದು ಸೇಮೆ ಕಾಣ್ತದ ಇದು.
ಇವತ್ತು ತಲಗ ಒಬ್ಬರ ಮನೆಗೂ ನಾನು ಆಡಕತ್ತಿದ್ದೆ. ಅವಾಗ ನಮ್ಮ ಮಾಮನ ಅವಾಗ ಕೆಲಸಿ ತಲಗ ಹೋಗಿ ನನ್ನ ಮಾಮ ಗಾಡಿ ತಂದಿದ್ದ ಟೋನ್ ಕಿಸಿಂದ. ಈ ಗಾಡಿ ಇದೊಂದು ಜೆ ಜೆ ಸಿ ಬಿ ತಂದನ. ಸಣ್ಣ ಸಣ್ಣ ಬಾಲ್ ಅವಿಲ್ಲಿ ನೋಡ್ಕೊಳ್ಳಿ. ಇದೊಂದು
ಮೊಬೈಲ್ ಅಳಗಾಡ್ಸ್ಬೇಡ, ಹಂಗೆ ಚಂದ ಬರಲ್ಲ.
ನೋಡು ನೋಡ್ಕೊಳ್ಳಿ. ಯಾವ ಯಾವ ಥರ ಅವ ತೋರಿಸ್ತೀನಿ ನಿಂದ್ರಿ.
ನಿಂದ್ರಿ ನೋಡ್ರಿ ಫ್ರೆಂಡ್ಸ, ನಮ್ಮ ಚಿನ್ನು ಹೆಂಗೆ ತೋರಿಸ್ಲತ್ತ ನಿಮ್ಗೆ.
ನಿಮಗೂ ತೋರಿಸ್ತೀನಿ ನಿಂದ್ರಿ ಫ್ರೆಂಡ.
ಹ್ಮ್
ಹಾಯ್ ಫ್ರೆಂಡ್, ಇವತ್ತು ಎಲ್ಲ ಥರ ಗಾಡಿಗಳು ಅವ. ಟ್ರ್ಯಾಕ್ಟರ್, ಜೆ ಸಿ ಬಿ ಇಲ್ಲ, ಎಲ್ಲ ಥರ ಜ ಇರೋ ಇರೋ ಅವ. ಎಲ್ಲ ಕಡೆ ಥರ ಗಾಡಿಗಳವ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಲ್ಲ ಚಂದ ಬಂದ್ರ ಕಮೆಂಟ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಇದ್ರ ಬ್ಲೌಸ್ ಎಲ್ಲ ಖಾಲಿ.
ಮಾಡ್ಕೊಳ್ಳಿ. ಚಂದ ಐತಂದ್ರ ಶೇರ ಕಮೆಂಟ ಶೇರ್ ಮಾಡ್ಕೊಳ್ಳಿ.
ಹ್ಮ್
ನೀರು ಸಿಗ್ತಾ
ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ. ನಿನ್ನೆ ವಿಡಿಯೋದಲ್ಲಿ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ಯಾಕೋ ಚಿನ್ನು ಮಾತಾಡಿಲ್ರಿ ಸಿಸ್ಟರ್ ಅಂತೇಳಿ. ಇವತ್ತಿನ ವಿಡಿಯೋದೊಳಗೆ ಅವಂದೇ ಜಾಸ್ತಿ ಮಾತಾದ್ರಿ ಸಿಸ್ಟರ್, ಕೇಳ್ರಿ, ಕೇಳಿ ಕೂಡ ಕಮೆಂಟ್ ಹಾಕ್ರಿ ಸಿಸ್ಟರ್.
ಈ ಥರ ನೋಡ್ಕೊಳ್ಳಿ.
ಇಲ್ಲ.
ಈ ಈಗ ತೋರ್ಸತ್ತೀನಿ, ಆಗಲ್ಲೇ ಇದು ಮಾಡಿದ.
ಇವೆಲ್ಲ ರದ್ದಾಗಿದ್ದು.
ಈ ತೋರ್ಸತ್ತೀನಿ ನೋಡಿ, ಈ ಥರ ನೋಡ್ಕೊಳ್ಳಿ, ಈ ಥರವ.
ಫಸ್ಟ್ ಟೈಮ್ ಅನಿಸುತ್ತೆ ನನ್ನ ಬಟ್ಟೆಗಳನ್ನು, ಅಂದರೆ ನಮ್ಮ ಅಕ್ಕ ತಂಗಿ ಬಟ್ಟೆಗಳನ್ನು ಫಸ್ಟ್ ಟೈಮ್ ನಾನು ಐರನ್ ಮಾಡ್ತಾ ಇರೋದು. ಯಾಕಂದ್ರೆ ಪ್ರತಿ ಸಾರಿ ಕೂಡ ಬಟ್ಟೆ ಅಷ್ಟೇನು ಐರನ್ ಮಾಡಂಗಿಲ್ಲ ರೀ ಫ್ರೆಂಡ್ಸ. ಇವತ್ತೆಲ್ಲ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮ ಬಟ್ಟೆಗಳದು ಡೀಪ್ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಬೆಳಗ್ಗೆ ಹಿಡ್ಕೊಂಡು ಬಟ್ಟೆ ತೊಳೆದಾಗಿರ್ಬೋದು, ಫೋಲ್ಡಿಂಗ್ ಕೆಲಸ ಕೂಡ ಸ್ಟಾರ್ಟ್ ಇದ್ದರೆ ಸ್ವಲ್ಪ ಜಾಸ್ತಿ ಕಾಟನ್ ವೇರ್ ಬಟ್ಟೆಗಳು ಸ್ವಲ್ಪ ರಿಂಕಲ್ಸ್ ಜಾಸ್ತಿ ಆಗಿಬಿಟ್ಟಿದ್ರು ಫ್ರೆಂಡ್ಸ್. ಅದ್ರ ಸಲುವಾಗಿ ಸ್ವಲ್ಪ ಬಟ್ಟೆಗಳನ್ನು ಐರನ್ ಮಾಡ್ಕೋತಾ ಇದ್ದೀನಿ. ಹಾಗೆ ತಂಗಿ ಕೂಡ ಬಟ್ಟೆಗಳನ್ನು ಫೋಲ್ಡ್ ಮಾಡ್ಕೋತಾ ಇದ್ದಳು. ನಂಬುದು ನಾವು ಮಾಡ್ಕೊಳ್ಳೋದಕ್ಕಿಂತ ಬೇರೆಯವ್ರಿಗೋಸ್ಕರನೇ ಹೆಣ್ಮಕ್ಳು ಪ್ರತಿ ಸಾರಿನೂ ಕೂಡ ಬೇರೆಯವ್ರಿಗೋಸ್ಕರನೇ ಕೆಲಸ ಮಾಡೋದ್ರಿ ಫ್ರೆಂಡ್ಸ. ನಮ್ಮ ನಮ್ಮ ಬಟ್ಟೆಗಳನ್ನು ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ನಮಗೋಸ್ಕರ ಏನಾದರೂ ಮಾಡ್ಕೊಳ್ಳೋದಾಗಲಿ ಸ್ವಲ್ಪ ಜಾಸ್ತಿನೇ ಲೇಜಿ ಮಾಡ್ತೀನಿ ರೀ ನಾನಂತೂ. ನೀವು ಕೂಡ ಅದೇ ರೀತಿ ಮಾಡ್ತಿದ್ರಿ ಅಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಮನೆಯವರು ಅಂದರೆ ಮನೆಯವ್ರ ಬಟ್ಟೆ ಆಗಿರ್ಬೋದು, ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಬಟ್ಟೆ ಆಗಿರ್ಬೋದು, ಪ್ರತಿಯೊಂದನ್ನು ಬಟ್ಟೆ ಒಂದಂತಲ್ರಿ ಫ್ರೆಂಡ್ಸ, ಪ್ರತಿಯೊಂದು ಕೆಲಸದಲ್ಲಿ ಕೂಡ ನಮ್ಮದು ನಾವು ಮಾಡ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಲೇಜಿ ಮಾಡ್ಕೋತೀವಿ. ಬೇರೆಯವ್ರದ್ದಾದ್ರೆ ಇಮಿಡಿಯೇಟ್ಲಿ ಇಲ್ಲ ಈಗ ಆಗೋ ಕೆಲಸ ಆಗಾಗೋ ಕೆಲಸ ಈಗಲೇ ಮಾಡಬೇಕು ಅಂತ ಈ ರೀತಿ ನನ್ನ ಮೈಂಡ್ನೊಳಗೆ ಇರ್ತಿ ಅದ ರೀ ಫ್ರೆಂಡ್ಸ. ನೀವು ಕೂಡ ಇದೇ ರೀತಿ ನಮ್ಮದು ನಾವು ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೋತೀವಿ. ಇವತ್ತು ನಮ್ಮ ಬಟ್ಟೆಗೋಸ್ಕರನೇ ಅಂತೇಳಿ ಟೈಮ್ನ ತೊಗೊಂಡು ಬಟ್ಟೆನ ಇಸ್ತ್ರಿ ಮಾಡ್ಕೋದಾಗಿರ್ಬೋದು, ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ಫೋಲ್ಡ್ ಮಾಡ್ಕೊಳ್ಳೋ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ರೀ. ತಂಗಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬಟ್ಟೆನ ಡಿವೈಡ್ ಮಾಡಿ ಇಟ್ಕೋತಾ ಇದ್ದಾಳೆ. ಅಕ್ಕ ನಿನ್ನ ಡ್ರೆಸ್ ಒಂದು ಸೈಡ್ ಇಡ್ತೀನಿ, ನನ್ನ ಡ್ರೆಸ್ ಒಂದು ಸೈಡ್ ಇಡ್ತೀನಿ ಅಂತೇಳಿ ಹೇಳ್ತಾ ಇದ್ದಳ್ರಿ ಫ್ರೆಂಡ್ಸ. ಯಾಕವ್ವ ಬಟ್ಟೆನ ಚೇಂಜ್ ಯಾಕೆ ಮಾಡ್ತಾ ಇದೀಯಾ ಅಂತಂದರೆ, ಇಲ್ಲ ನಿನ್ನ ಸೈಜ್ ಬೇರೆ ಆಗುತ್ತೆ, ನನ್ನ ಸೈಜ್ ಬೇರೆ ಆಗುತ್ತೆ. ಪ್ರತಿ ಸಾರಿ ಕೂಡ ಒಂದು ಬಟ್ಟೆ ತೊಗೊಳ್ಬೇಕಾದ್ರೆ ಎಲ್ಲ ಬಟ್ಟೆ ಕೂಡ ತೆಗಿಬೇಕಾಗುತ್ತೆ. ಅದ್ರ ಸಲುವಾಗಿ ನಿನ್ನ ಡ್ರೆಸ್ಸು ಒಂದು ಕಪಾಟ್ನೊಳಗೆ, ನನ್ನ ಡ್ರೆಸ್ ಒಂದು ಕಪಾಟ್ನಾಗ ಇಡ್ತೀನಿ ಅಂದಳು ಫ್ರೆಂಡ್ಸ. ಯಾಕಂದ್ರೆ ಇವತ್ತು ನಮ್ಮ ತಂಗಿ ಫಸ್ಟ್ ಟೈಮ್ ರೀ ನಾವು ಬಟ್ಟೆನ ಡಿವೈಡ್ ಮಾಡಿ ಇಟ್ಕೋತಾ ಇರೋದು. ಡಿವೈಡ್ ಕಪಾಟ್ ಒಂದೇ, ವಾರ್ಡ್ರೋಬ್ ಒಂದೇ ರೀ ಫ್ರೆಂಡ್ಸ. ಆದರೆ ಬೇಗನೆ ಕೈಗೆ ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ನಾವು ಅಕ್ಕ ತಂಗಿ ಡಿವೈಡ್ ಆಗಿ ಬಟ್ಟೆಗಳನ್ನು ಆರ್ಗನೈಸ್ ಮಾಡ್ಕೊಂಡು ಆಯ್ತು ರೀ ಫ್ರೆಂಡ್ಸ. ಇವತ್ತಿನ ಲಾಗು ಈ ರೀತಿ ಇತ್ತು ನೋಡಿದ್ರಲ್ಲ. ಫೈನಲಾಗಿ ಈ ರೀತಿ ಸೀರೆಗಳನ್ನು ಸ್ವಲ್ಪ ಸ್ವಲ್ಪನೇ ಸೀರೆಗಳು ಮತ್ತು ಡ್ರೆಸ್ಗಳೆಲ್ಲ ಎಷ್ಟು ಹೊರಗಡೆ ಇದ್ದು ಅಷ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ಆರ್ಗನೈಸ್ ಮಾಡ್ಕೊಂಡು ಆಯ್ತು ರೀ ಫ್ರೆಂಡ್ಸ. ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪನೇ ಇದ್ದರೂ ಕೂಡ ನಾವು ಅಕ್ಕ ತಂಗಿ ಬಾಂಧವ್ಯ ಯಾವ ರೀತಿ ಅದಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.